ಹಾಯ್, ಹಲೋ, ನಮಸ್ಕಾರ. ಕುಸುಮಾ ಪ್ರದೀಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ಲು ಅಕ್ಕಿ ರೊಟ್ಟಿ ಕ್ಯಾಪ್ಸಿಕಮ್ ತುಂಬಗಾಯಿ. ಅದು ಯಾವ ಥರ ಮಾಡೋದು ಅಂತ ನಮ್ಮ ಅತ್ತೆ ಹೇಳ್ಕೊಡ್ತಿದ್ದಾರೆ. ಆದಷ್ಟು ರೆಸಿಪಿನ ಹೇಳ್ತೀನಿ. ಕಡಲೆ ಮತ್ತು ಎಳ್ಳನ್ನ ಪೌಡ್ರ್ ಮಾಡಿಕೊಂಡು, ಎಳ್ಳನ್ನ ಹುರಿಬೇಕು. ಅವೆರಡನ್ನು ಪೌಡ್ರ್ ಮಾಡಿಕೊಂಡು ಅದಕ್ಕೆ ಖಾರದ ಪುಡಿ, ಉಪ್ಪು, ತೆಂಗಿನಕಾಯಿ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು, ತೆಂಗಿನಕಾಯಿ ಜಾಸ್ತಿ ಹಾಕಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಇವತ್ತು ಊರಿಂದ ಅಮ್ಮ ಅಕ್ಕ ಇಬ್ಬರು ಬಂದಿರೋದ್ರಿಂದ ತಿಂಡಿ ನಾನೇ ಮಾಡ್ತೀನಿ ಅಂತೇಳಿ ನನ್ನ ಅತ್ತೆನೇ ಮಾಡ್ತಾಯಿದ್ದಾರೆ. ಸ್ವಲ್ಪ ತವ್ರ ಮನೆಯವರೆಲ್ಲ ಬಂದಾಗ ಮಾತುಕತೆ ಇರುತ್ತಲ್ಲ, ಅದಕ್ಕೆ ಅತ್ತೆ ನೀನು ಮಾತಾಡ್ಕೊಳ್ಳೋಗು, ನಾನು ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾರೆ. ಟೇಸ್ಟ್ ಮಾಡೋಕ್ಕೂ ಕೊಟ್ಟರು. ಖಾರ ಅಡ್ಜಸ್ಟ್ ಮಾಡ್ಕೊಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಆದರೆ ಖಾರದ ಪುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ನಮ್ಮ ಅತ್ತೆ ಕಾಲದ ರೆಸಿಪಿ. ಇದನ್ನು ಅವ್ರ ಅಮ್ಮ ಹೇಳ್ಕೊಟ್ಟಿದ್ರಂತೆ, ಅತ್ತೆ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾನು ಕೂಡ ಕಲ್ತಿದ್ದೀನಿ. ಆದರೆ ಇವತ್ತು ಅತ್ತೆ ನಾನೇ ಮಾಡ್ತೀನಿ ಅಂದದಕ್ಕೆ ಮಾಡ್ತಾಯಿದ್ದಾರೆ. ಇದು ನಮ್ಮ ಕಡೆಯವ್ರಿಗೂ ತುಂಬ ಇಷ್ಟ. ಇದು ಕ್ಯಾಪ್ಸಿಕಮ್ನ ತೊಳೆದು ಸ್ವಲ್ಪ ಹೋಲ್ ಮಾಡಿಕೊಂಡು ನಾವು ಮಾಡಿಟ್ಟಿರೋಂಥ ಪುಡಿನ ಅದಕ್ಕೆ ಸೇರಿಸ್ಬೇಕು. ಅದು ಎಷ್ಟು ಹಿಡಿಯುತ್ತೆ ಅಷ್ಟೂ ಒಳಗಡೆ ಫಿಲ್ ಮಾಡಬೇಕು, ಉಂಕಿ ಉಂಕಿ. ಅದೇನೆಂದರೆ ಆದಷ್ಟು ಚಿಕ್ಕ ಚಿಕ್ಕದು ಕ್ಯಾಪ್ಸಿಕಮ್ ತೊಗೊಳ್ಳಿ. ನನಗೆ ತುಂಬ ಚಿಕ್ಕದು ಸಿಗಲಿಲ್ಲ, ಆದರೆ ಆದಷ್ಟು ಮೀಡಿಯಮ್ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಸಿಕ್ಕಿದ್ರಲ್ಲಿ ಬೆಟರು ಅಂದ್ಕೊಂಡು ತೊಗೊಂಡು ಬಂದಿದ್ದೆ. ಇದು ಒಂದು ಮೆಣಸಿನ್ಕಾಯಿ 3 ರೊಟ್ಟಿ ತಿನ್ಬೋದು, ಅಷ್ಟು ಸಾಕಾಗುತ್ತೆ. ಅದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ. 1 kgಗೆ 8 ಮೆಣಸಿನ್ಕಾಯಿ ಬಂದಿದ್ದು ಕ್ಯಾಪ್ಸಿಕಮ್ಮು, ಅಷ್ಟಕ್ಕೂ ಮಾಡಿದರು. ನೋಡಿ, ಈ ಥರ ಫಿಲ್ ಮಾಡಿ ಇಟ್ಕೋಬೇಕು. ಫಿಲ್ ಮಾಡೋದಾದಮೇಲೆ ಒಂದು ದೊಡ್ಡ ಸಮನಾಗಿರಬೇಕು ಆ ಥರ ತಳ ಇರೋ ಪಾತ್ರೆ ತೊಗೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಸಾಸಿವೆ ಒಂದೇನೆ ಹಾಕೋದು. ಸಾಸಿವೆ ಸಿಡಿದ ಮೇಲೆ ಮೆಣಸಿನ್ಕಾಯಿನ ಈ ಥರ ಉರುಳಿಸಿ ಉರುಳಿಸಿ ಬೇಯಿಸಬೇಕು. ಲಿಡ್ ಕ್ಲೋಸ್ ಮಾಡ್ಕೊಂಡೇ ಬೇಯಿಸ್ಬೋದು, ಆಗಾಗ ತಿರುಗ್ತಾ ಇರಬೇಕು. ಈ ಥರ ಎಲ್ಲ ಬ್ಲ್ಯಾಕ್ ಆದಮೇಲೆ ಬೆಂದಿದೆ ಅಂತ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಏನಾದರೂ ಟ್ರೈ ಮಾಡ್ತಾಯಿರಿ. ಹಳೆಯ ಕಾಲದ ರೆಸಿಪಿನೂ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಉಳಿದಿತ್ತಲ್ಲ ಅದು ಮಿಕ್ಸ್ ಏನಿದೆ ಪೌಡ್ರು, ಅದನ್ನು ನೀರು ಹಾಕಿ ಅದ್ರ ಮೇಲೆ ಹಾಕಿದ್ರೆ ಇನ್ನೂ ಕೋಟಿಂಗ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ.
ಅದಾದಮೇಲೆ ಅಕ್ಕಿ ರೊಟ್ಟಿ ಒಂದು ಸೈಡ್ ರೆಡಿ ಮಾಡಿಕೊಂಡ್ರು. ಬಿಸಿನೀರಿಗೆ ಅಕ್ಕಿ ಹಿಟ್ಟು ಹಾಕಿ ಅದನ್ನೆಲ್ಲ ಕಲಿಸ್ಕೊಂಡು ಒತ್ತುತ್ತಾರೆ. ಈ ರೊಟ್ಟಿ ಸ್ವಲ್ಪ ನನಗೆ ಬರೋಲ್ಲ, ನಾನು ಪ್ರೆಸ್ ಮಾಡ್ತೀನಿ. ಇದೇ ಥರ ಮಾಡಿಬಿಟ್ಟು ಪ್ರೆಸ್ ಮಾಡ್ತೀನಿ, ಒತ್ತೋದಕ್ಕೆ ಬರೋಲ್ಲ. ಅದು ಒತ್ತೋದಕ್ಕೆ ಹೋದರೆ ಸ್ವಲ್ಪ ನಮಗೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಿತ್ತೋಗುತ್ತೆ. ಅದರಿಂದ ನಾನು ಪ್ರೆಸ್ ಮಾಡಿ ಮಾಡ್ತೀನಿ. ಎಣ್ಣೆ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ. ಆದಷ್ಟು ಇದನ್ನು ಡ್ರೈಯಲ್ಲಿ ತಿಂದ್ರೇ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಬೀಗ್ತಿಗೆ ಮಾಡ್ತಾ ಇರೋದ್ರಿಂದ ಎಣ್ಣೆ ಹಾಕ್ತಾಯಿದ್ದಾರೆ. ನಮ್ಮಮ್ಮನಿಗೆ ಅದು ತಿನ್ನೋದು ಗೊತ್ತಾಗಿರಲಿಲ್ಲ. ಈ ಥರ ಮಿಕ್ಸ್ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ಕೊಟ್ರು. ಆವಾಗ ಮಿಕ್ಸ್ ಮಾಡಿಕೊಂಡ್ರು. ಅದು ಮೆಣಸಿನ್ಕಾಯಿ ಮತ್ತು ಪೌಡ್ರು ಬೆಂದಿರುತ್ತಲ್ಲ, ಅದ್ರ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ತಿಂದ್ಬಿಟ್ಟು ರಿಯಾಕ್ಷನ್ ನೋಡಿ ಯಾವ ಥರ ಕೊಡ್ತಾರೆ. ನಮ್ಮಮ್ಮಿ ಬದನೆಕಾಯಲ್ಲಿ ಮಾಡ್ತಾರೆ. ಕ್ಯಾಪ್ಸಿಕಮಲ್ಲಿ ಹೋದ್ಮೇಲೆ ಊರಿಗೆ ಮಾಡಿಕೊಡ್ತೀನಿ ಅಪ್ಪಾಜಿಗೆ ಅಂತ ಹೇಳ್ತಾಯಿದ್ರು. ನಮ್ಮ ಅಕ್ಕ ಟೇಸ್ಟ್ ಮಾಡ್ತಿದ್ದಾಳೆ, ಒಳಗೆ ಅನ್ನಿಸ್ತಾ ಇದೆ ನೋಡೋಣ. ಚೆನ್ನಾಗಿದೆ ಅಂತ ಹೇಳಿದ್ಲು. ಇನ್ನು ನನ್ನ ಮಗ ತುಪ್ಪ ಬಿಟ್ಟು ಇನ್ನು ಯಾವುದ್ರಲ್ಲೂ ತಿಂತಾ ಇರಲಿಲ್ಲ. ಆದರೆ ಸ್ವಲ್ಪ ತುಪ್ಪ ಹಾಕಿಸ್ಕೊಂಡು ಮೆಣಸಿನ್ಕಾಯಿ ಹಾಕಿಸ್ಕೊಳ್ಳಿಲ್ಲ, ಸೈಡ್ಗೆ ಗೊಜ್ಜು ಹತ್ರ ಹಾಕ್ಸ್ಕೊ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ದ. ಇನ್ನು ತಿಂಡಿ ಆದಮೇಲೆ ನಾವು ಬೇಲುಗುಪ್ಪೆ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಓನ್ ವೆಹಿಕಲ್ ಬಿಡಲ್ಲ, ಚೆಕ್ ಪೋಸ್ಟ್ ಹತ್ರ ನಮ್ಮದು ಕಾರ್ ಹಾಕಿ ಅಲ್ಲಿಂದನೇ ಬಸ್ಸೆಲ್ಲ ಬರುತ್ತೆ. ಎಷ್ಟು ಜನ ಆದರೂ ಪರವಾಗಿಲ್ಲ, ಎಷ್ಟು ಸಲನಾದರೂ ಓಡಾಡ್ತವೆ ಬಸ್ಸು. ಒಬ್ಬರಿಗೆ ಪರ್ ಹೆಡ್ಡು 20 ರುಪೀಸು ಒಂದು ಸೈಡ್ಗೆ, ಆ ಕಡೆ ಈ ಕಡೆಯಿಂದ 40 ರೂಪಾಯಿ ತೊಗೋತಾರೆ. ಆಧಾರ್ ಕಾರ್ಡು ಅಲೋ ಮಾಡ್ತಾರೆ, ಯೂಸ್ ಮಾಡ್ಕೊಳ್ಳಿ ಬರೋರು. ಮತ್ತು ಬೇಲ್ಗುಪ್ಪೆಲಿ ಎಲ್ಲ ದಿನವೂ ಒಳಗಡೆ ಬಿಡಲ್ಲ, ಸೋಮವಾರ ಶುಕ್ರವಾರ 2 ದಿನ ಮಾತ್ರ ಬಿಡ್ತಾರೆ. ಇನ್ನು ಬೇರೆ ವಾರಗಳಲ್ಲಿ ಅಲೋವಿಲ್ಲ. ದಯವಿಟ್ಟು ಕೆಲವರು ಕೇಳ್ಕೊಂಡು ತಿಳ್ಕೊಂಡು ಬನ್ನಿ, ಯಾಕಂದರೆ ತುಂಬ ದೂರ ಇರೋದ್ರಿಂದ ಬಂದು ವಾಪಸ್ ಹೋಗೋದು ಚೆನ್ನಾಗಿರಲ್ಲ. ಸೋಮವಾರ ಶುಕ್ರವಾರ. ಮಳೆ ಇದ್ದಿದ್ದರಿಂದ ಹಸ್ರಾಗಿತ್ತು. ಕಾಡಿನೊಳಗೆ ದೇವಸ್ಥಾನ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಾವು ಒಂದು ವರ್ಷನೇ ಆಗಿತ್ತು ಹೋಗಿ, ದಿಢೀರ್ ದಿಢೀರ್ ಪ್ರೋಗ್ರಾಮ್ ಆಗಿರೋದ್ರಿಂದ ಹೋಗಿದ್ದು ಬಂದ್ವಿ.
ಇರಿ.